ಅಯ್ಯಯ್ಯಪ್ಪ, ಇವ ಮಂಜು ಪೊಲೀಸ್ ನನ್ನ ಬಾಟ್ಲಿ ಕುಡ್ದಾಗ ಹಾಕ್ಯಂಡ್ ರುಬ್ಬಿದ್ನಲ್ಲಪ್ಪ ಅವ ಇವ.
ಗಾಡಿ ತರ್ಬಿಲ್ಲಪ್ಪ ಇಲ್ಲಿ, ಯಾಕ ಭಾರಿ ಸೌಂಡ್ ಇಟ್ಕೊಂಡು ಡಕ್ ಹಚ್ಕೊಂಡ್ ಹೊಂಟಾನ ಗಾಡಿ ತರ್ಬಿಲ್ಲಿ.
ಗಾಡಿ ತರಬಿಲ್ಲ. ಏಯ್, ಏನ ಗಾಡಿ ಸೌಂಡ್ ಅದು? ಏ, ಗಾಡಿ ಸೌಂಡ್ ಮಾಡಿ ಕಮ್ಮಿ ಮಾಡ್ಕೊಂಡ್ ಹೋಗ. ಏಯ್, ನಡ್ ಸರ್, ಹೋಗ ನಡ್ರಿ. ಇನ್ನೊಂದ್ಸಲ ಏನಾರ ಸೌಂಡ್ ಇಟ್ಕೊಂಡ್ ಹೋದೆ ಅಂದ್ರೆ ಸ್ಟೇಷನ್ ಹೋಗಿ ನಾದ್ ಬಿಡ್ತಾವ ನೋಡಂಗಾರ. ಆತವ್ರ ಸರ್, ಹೋಗವ. ಸಾಹೇಬ್ರ, ಗಾಡಿ ಇಲ್ಲೇ ತರ್ಬ.
ಆರ್ಮೇರ್ ತೋಟನ ಹೌದನ? ಇಲ್ಲೇ ತರುವಂತ ಇಲ್ಲಿ ಗಿಡ ಪಡ ಅದಾವ ನೋಡಣ.
ಹ್ಞೂ ಸರ್, ಮತ್ತೆ ಇಲ್ಲೇ ತರ್ಬಿಡ ಅಂತವ್ರಿ.
ಇಲ್ಲೇ ಬರ್ತಾರೆ ಕಳ್ರಿ ಕಳ್ರಿ ಬರದ ಇಲ್ಲೇ.
ಯಾಕಂದ್ರೆ ಹ್ಞೂ ರೀ, ಅಂದ್ರೆ ಈಗ ಅಲ್ಲಿ ಇದು ಐತಲ್ರಿ ಟ್ರಾಫಿಕ್ ಇರೋದ್ರಿಂದ ಮತ್ತೆ ಇಲ್ಲೇ ಅಡ್ಡಾಡ್ತಾರ.
ಹಾ
ಇಲ್ಲೇ ಯಾವ್ದು ಇರ್ತೈತೋ ಲಗ್ನ ಇಡಲ್ಲ.
ಹಾ, ಗಾಡಿ ಇಲ್ಲೇ ಸೈಡ್ ಹಾಕ್,
ಹಾಂ ಸರಿ ಸರ್.
ಇಲ್ಲಿ ಹಾಕ್ಬಿಡು ಗಾಡಿ. ತೋಟ ಭಾರಿ ಐತಪ್ಪ ಇದು. ಏ ಗಾಡಿ ಇಲ್ಲಿ ಸೈಡ್ ಹಾಕ್ಬೇಡ, ಒಳಕ್ ಹಾಕು. ಅಲ್ಲಿ ಯಾರೋ ಕಳ್ರು ಬರ್ತಾರ, ಅವ್ರು ಮಾತಾಡಿ ದಾರಿ ಆಕತಿ ಅವ್ರಿಗೆ. ಗಾಡಿ ಕಾಣ್ತಂದ್ರ ವಾಪಸ್ ಹೋಗ್ಬಿಡ್ತಾರ.
ಸರ್, ಗಾಡಿ ಇಲ್ಲೇ ಹಾಕಲ್ರಿ. ಸಾಹೇಬ್ರದ್ದು ಭಾರಿ ತಲೆ ಐತ್ ಬಿಡ. ಸರ, ಗಾಡಿ ಸೈಡ್ ಹಾಕ್ಬೇಕು ಅಂತ ಸ್ವಲ್ಪ ಫೋನ್ ಇಟ್ರಿ ಬಂದ್.
ನನ್ ಕೈ ಕೋಲ್ ಕೊಟ್ಬಿಡಲ್ಲ ಹಯ್ಯ ಅವ್ರ ಆಫೀಸರ್ ಆಗಿ. ಅಲ್ಲ ಅಲ್ಲ ಅಲ್ಲ, ಈ ಕೋಲ್ಯಾಗ ಒಂದ್ ಗತ್ತ ಐತ್ ಬಿಡ, ಇದು ಹಿಡ್ಕಂದ್ರ ಒಂದು ಪವರ್ ಬರ್ತೈತಿ ಇದಕ್ಕ, ತಂತ ಐತ್ ಬಿಡ ಹಿಡ್ದು.
ಸರ ಬರ್ರಿ, ಇಲ್ಲೇ ನಾಳೆ ಐತ್ ಬರ್ರಿ.
ಹಾ ಬಂದೆ ಬಂದೆ ಬಂದೆ.
ಹಾಂ ಬರ್ರಿ ಸರ್, ಬರ್ರಿ.
ಪೆನ್ ಕೊಡ ಇಲ್ಲಿ.
ತಗರಿ ಸರ. ಒಂದು ಗಾಡಿ ಬರ್ಲೇ ಇಲ್ಲಲ್ಲ, ಒಂದು ದಿನ ಬಂದೇ ಇಲ್ಲಲ್ರಿ ಇವತ್ತ. ಎಲ್ಲಿ ಅಡ್ಡ ದಾರಿ ಹಿಡಿದು ಬಿಟ್ವೇನು ಇವತ್ತ ಸರ? ಇರ್ಲಿ ಇರ್ಲಿ, ಎಲ್ಲಿ ಹೋಕಾರ ಬರ್ತಾರ ಸರ.
ಹಾ ಹಾ ಬರ್ತಾ ಬರ್ತಾ, ಸಮಾಧಾನ, ಸ್ವಲ್ಪ ಸಮಾಧಾನ ತಗ. ಎಷ್ಟೊತ್ತಿದ್ರು ಓದ್ತು ಹೈಯರ್ ಆಫೀಸರಿಗೆ ಒಯ್ದು ಮುಟ್ಟಿಸ್ಬೇಕು ರಿಪೋರ್ಟ. ಗಾಡಿ ಬರೋ ಎಷ್ಟಿದ್ರೆ ಹೈಯೆಸ್ಟ್ ರಿಪೋರ್ಟ್ ಬರಿಬೇಕು.
ಆಬಾ ಬಾ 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 ಬಾ, ಪೊಲೀಸ್ರು ಇಲ್ಲೇ ಹಿಡಿಯಕತ್ತಾರಲ್ಲ ಮರಯ್ಯ. ಬೈಕ್ ಒಯ್ದ್ರ ಮಾಡ್ತಾರ ಮದ್ವಿನ. ಆ ಅಯ್ಯಯ್ಯಪ್ಪ, ಇವ ಮಂಜು ಪೊಲೀಸ್ ನನ್ನ ಬಾಟ್ಲಿ ಕುಡ್ದಾಗ ಹಾಕ್ಯಂಡ್ ರುಬ್ಬಿದ್ನಲ್ಲಪ್ಪ ಅವ ಇವ. ಗಾಡಿ ಸಿಕ್ಕ್ರ ನನ್ ಸೀಜಾ ಮಾಡ್ತಾನ.
ಅಪ್ಪ ಸಿಂಟಿ ಹೊಡಿತಾನಲ್ಲೋ ಮರಯ್ಯ, ಇವನ್ ಕುಟಗೇನು ಓಡೋಗ್ಬೇಕು. ಓಡಿ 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 ಓಡಿ.
ಸಾಹೇಬ್ರ, ನಮ್ದೊಂದ್ ಹಳೆ ಗಿರಾಕ್ ಅಂತ ತಪ್ಪಿಗೆಂತ ಹೋಗ್ಬಿಡ್ತೀರಪ್ಪ.
ಹೋಗ್ಲಿ ಹೋಗ್ಲಿ ಮಂಜಪ್ಪ ಅವರು ಎಲ್ಲಿ ಹೋಕಾರ ಅವರು? ಕಾಯ್ ಕಾಯ್ ಒಂದಿಟ್ಟು ಬಾನ್ ಬಾ. ಅದು ಹುಡುಗಿಯರ್ ಗಾಡಿ ಬಿಟ್ಟಿ ಇಟ್ಟಿಪ್ಪ, ಹುಡುಗಿಯರ್ ಗಾಡಿನೇ ಹಿಡಿ, ಹಂಗ ಬಿಟ್ಟಿ ಅಲ್ಲ ಅವನ್ನ. ನಾನು ಎಲ್ಲ ನೋಡ್ತಿದ್ದಾನ ಇಲ್ಲಿ.
ಸರ, ಆ ಗಾಡಿ ಬಿಟ್ಟದ್ ಬೇರೆ ಯಾರ್ದ ಅಲ್ರಿ, ನಿಮ್ಮ ಹಳೆ ಗಾಡಿ.
ನಂದು ಯಾವ್ದು ಅದು ಹಳೆ ಗಾಡಿ? ಅದು ಯಾವ್ದು ಗಾಡಿ ನಂದು? ನೋಡ್ತಿದ್ದಿಲ್ಲ, ತರುವಾಗ ಬರ್ಲಿಲ್ಲನ?
ಸರ, ನಿಮ್ದಾರಿ ಅದ್ ಹಳೆ ಡವ್, ಆ ಗಾಡಿ ಹಿಡಿಯಾಕ ಮತ್ ಬಿಟ್ಬಿಟ್ಟೆ.
ಅಲ್ಲೋ ಹಳೆ ಗಾಡಿ ಅಂತೇಳಿ ಬಿಟ್ಬಿಟ್ಟಿ ಅಲ್ಲೋ. ನಾನು ಸ್ವಲ್ಪ ಮಾತಾಡ್ಸ್ಕಾಯಿ ಬಿಡ್ತಿದ್ದೆ, ಬಹಳ ದಿವಸ ಆಗಿತ್ತು.
ನಮ್ಮ ಸಾಹೇಬ್ರಿಗೆ ಒಂದ್ ಸ್ವಲ್ಪ ಜಲ್ ಸುರ್ಸೋದೈತಪ್ಪ.
ಮನ್ಯಾಗ ಮನ್ಯಾಗ ಹೊಲಕ್ಕೆ ಬಂದಾರೆ.
ಮನೆ ಗಾಡಿ
ಇದ್ರಿ
ಚಾವಿ ತಕೊಂಬಾರ, ಚಾವಿ ತಕೊಂಬಾರ,
ಮನೆ ಗಾಡಿ ಇಟ್ಟು ಬರ್ಬೇಕತ್ತ
ಅಲ್ರಿ, ಮೇವು ಊರಕ್ಕಲ್ರಿ, ಹಂಗಾಗಿ
ಸಾಹೇಬ್ರ. ಇವ್ರ ಲೈಸೆನ್ಸ್ ಇಲ್ಲ ಅಂತ್ರಿ.
ಚಾವಿ ತಕೊಂಬ, ತಳಾಕ
ಲೈಸೆನ್ಸ್ ಇಲ್ಲ.
ಮನ್ಯಾಗ ಐತ್ರಿ.
ವಾಸನಿ ಎಣ್ಣೆ ಹೊಡೆದ್ಯಾ?
ನಾವ್ ಎಣ್ಣಿನ ಮುಟ್ಟಲ್ರಿ, ನಾವ್ ಎಣ್ಣೆ ಕುಡಿಯಲ್ರಿ.
ಊಬ್ ಊಬು ತಡಿ ತಡಿ,
ಟೂ ಬಿಡು, ಟೂ ಬಿಡು, ಹಿಂದೆ ಟೂ ಬಿಡು, ಹಿಂದ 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 ಟೂಬ.
ಎಲ್ಲಿಂದ್ರ
ಇದ್ರಾಗ ಏನೈತಿ?
ನಾಟಕ ಹಚ್ಚಾರ, ನಾಟಕ.
ಎಲ್ಲಿ ಮೇವ್ ಕೊಯ್ಯಕ್ ಗೊತ್ತ?
ಉದ್ದನ
ಏ ಸರ,
ಹೊಂಟಲ್ರಿ ಸುಮ್ರಿ, ಹೊಂಟಲ್ರಿ ಸರ.
ಸರಿ, ಫೋನ್ ಯಾರಿಗೆ ತಗತ್ತೆ?
ಏ ಉದ್ದನ ಮೇವು ಹೋಗ್ಯಾನ್ಲೆ ಅಂತ ಕೇಳಾಕ್ರಿ.
ಸರಿ, ಫೋನ್ ತಲ್
ಹಾ, ನಾವೇನು
ಫೋನ್ ಅವ್ರಿಗೆ ಯಾಕತ್ತಗತ್ತೆ?
ಮೇವ್ ಹೋಗ್ಯಾನಕ?
ಏ ಸರ, ಇವ್ರ ಕಡೆಗೆ ಏನಿಲ್ರಿ.
ನಮ್ಮ ಹೊಲ ನೋಡಕಂತ ಹೋಗಿದ್ರಿ, ಎಣ್ಣೆ ಕುಡಿತೇವ್ರಿ.
ಎಣ್ಣೆ ಪಣಿ ಕೂಡ ಅಡ್ಡಾಡ್ತೀರಿ ಏನ? ಎಣ್ಣೆ ಕುಡಿತೀರಿ? ಊಬ ಎಣ್ಣೆ ಸರ ಒಂದ್ ಕೇಸ್ ಹಾಕ್ರಿ, ಇಲ್ಲ ಎಣ್ಣೆ ಕುಡಿದ್ ಬರ್ತಾರ.
ಹಾ, ಹೆಸರು ಕೇಳ, ಚಾವಿ ತಕ ಅಲ್ಲಿ.
ಸಾಹೇಬ್ರ, ನಮ್ಮ ಹಳೆ ಗಿರಾಕಿ ಒಂದ್ ಸೈಕಲ್ ತರಕತ್ತ, ತರ್ಲ್ ತಡ್ರಿ.
ಪೊಲೀಸ್ ಅದಾರ್ಲಿ, ಒಬ್ರು ಕಾಣ್ತಾರಲಿ, ಇನ್ನು ಎಷ್ಟು ಮಂದಿ ಅದಾರ ಇಲ್ಲಿ ಮರಿ ಬಾರೋ ಅತ್ಲ ಹೋಗೋನು. ಪೊಲೀಸರು 108 ಗಾಡಿನಾದ್ರೂ ಹಿಡಿತಾರ, ನಂದು ಈ ಸೈಕಲ್ ಹಿಡಿಲಿ. ನಿಧಾನ.
ಬಾ ಬಾ ಬಾ, ಐತಿ ಬಾ, ನಾನು ಕಾಯಕತ್ತನ್ ಬಾ. ಮಾಡ್ತಾನ ತಡಿ, ಮಾಡ್ತಾನೆ ಸರ.
ಹಿಡ್ಕಪ್ಪ, ಹಿಡ್ಕ ಹಿಡ್ಕ ಹಿಡ್ಕ.
ಲೇ ಮಾವ, ಏಟರ ಒಜ್ಜಿದೆಯೋ, ಮುಂದಕ್ಕೆ ಗಾಡಿನ ಹೋಗಲ್ದು, ಒಂದ್ ಸ್ವಲ್ಪ ಇಳ್ದಾರ ಇಳಿಯೋ.
ಅಲ್ಲೇ ಹಳಿಯ, ಆ ಮಾವು ಹೊಡ್ಸಲ್ಲ, ಈ ಮಾವು ಹಿಡ್ದಾನ ಹಿಂದ.
ಆ
ಕೆಳಗಡೆ
ಯಾಕ್ರಿ ಸರ, ಯಾಕ ಇಳಿ ಅಂತಿರಲ್ಲ?
ಆಯ್ತ್ ಬರ್ರಿ, ಇಳ್ಸಾಕ ಬಂದವಿ ನಾವು, ಇಳಿರಿ ಸರ ಬರ್ರಿ.
ಸೈಕಲ್ ರೀ ಇದು ಸರ, ಸೈಕಲ್.
ಹಾ ಅದಕ್ಕ ಬರ್ರಿ, ಅದಕ್ಕ ಹಿಡ್ದವಿ. ಸೈಕಲ್ ಹಿಡಿತೇವೆ, ಬೈಕು ಹಿಡಿತೇವಿ, ಎಲ್ಲ ಹಿಡಿತೇವ್ರಿ ಸರ. ಹ್ಞೂ ಬರ್ರಿ. ನೀವು ನಮ್ಮ ಹಳೆ ಗಿರಾಕ್ರಿ, ಆಗಲ್ಲ ಡಿಂಗ್ ಡಿಂಗ್ ಮಾಡ್ಕೊಂಡ್ ಹೋಗಿದ್ರಲ್ರಿ.
ಹೌದ್ರಿ, ಇದ್ನು ಹಿಡ್ತೀರಿ, ಕೋಳಿನ ಹಿಡ್ತೀರಿ ಅಲ್ರಿ?
ಹಾ ಎಲ್ಲ ಹಿಡಿತೇವ್ರಿ ಗಾಡಿಗಳು.
ಲೈಸೆನ್ಸ್ ಇಲ್ರಿ ಅದಕ್ಕ, ಇದ್ ಹಿಡಿಯಂಗಲ್ಲ.
RC book ತೆಗಿಪ್ಪ, RC book.
ಇದಕ್ಕ RC book ಬೇಕ್ರಿ ಸರ.
ಇನ್ಸೂರೆನ್ಸ್ ಐತನಾ?
ಇಲ್ರಿ ಸರ, ಇಲ್ರಿ ಇಲ್ರಿ.
ಲೈಸೆನ್ಸು, DL, ಮತ್ತೆ ಏನೈತಿ ನಿನ್ ಕಡೆಗೆ ಇರೋದಾರ?
ಏ ಸೈಕಲ್ಗೆ ಯಾವ ಲೈಸೆನ್ಸ್ ತರ್ತೀರಿ ಸರ?
ಅಯ್ಯೋ ಎಲ್ಲ ಬೇಕು, ಇನ್ಶೂರೆನ್ಸ್ ಬೇಕು, DL ಬೇಕು, ಇದಕ್ಕೆ ಎಲ್ಲದೂ ಕಟ್ಟಿರ್ಬೇಕಪ್ಪ. ಹಂಗ ಇದ ಬೈಕ್ನಾಗ ಏನ್ ಮಾಡಿರ್ತೇವೆ ಎಲ್ಲಾ ರೂಲ್ಸ್ ಇದಕ್ ಮಾಡೇವಿ.
ಅಯ್ಯೋ ಶಿವನೇ, ಏನ್ ಕಾಡ್ತಾನೋ ಮರೆ ಪೊಲೀಸ್ ನನಗೆ.
ಶಿವ ಅಲ್ಲ ಮಂಜಪ್ಪ ಸರ, ಬರೀ ಇಲ್ಲೇ.
ಸರಿ ಸರಿ, ಎಣ್ಣೆ ಎಣ್ಣೆ ಹೊಡೆದು ಬಂದಿರಿ ಏನ? ಎಣ್ಣೆ ಹೊಡೆದು ಬಂದಾರ ನೋ ಮಂದಪ್ಪ ಇವ್ರ.
ನೋಡ್ರಿ ಅದ್ಯಾಕ ಹಂಗ ಕಾಣ್ತದ
ಪೈಪ್ ಇಡ್ಬೇಕಾಯ್ತ.
ಪೈಪ್ ಸರ. ನಾ ಕಡ್ಡಿ ಇಲ್ರಿ
ನಾಲ್ಕು ಕಡ್ಡಿಲ್ಲ, ನಾಲ್ಕು ಗಂಟಿಲ್ಲ, ಒಂದು ಪೆಟ್ಟಿಲ್ಲ, ಒಂದು ಲೈಟ್ ಇಲ್ಲ,
ಸರ, ಗಂಟಿಲ್ರಿ, ಒಂದು ಪೆಟ್ಲಿಲ್ರಿ, ಒಂದು ಲೈಟ್ ಇಲ್ರಿ. ಬರ್ಕರ್ ಸರ್, ಇದನ್ನ ಹಿಂದ ಟೈರ್ ಐತ್ರಿ, ಅದಕ್ಕೆ ಹವಾ ಇಲ್ಲ ನೋಡ್ರಿ.
ಹವಾ ಇಲ್ಲ.
ಹಾ ಬರ್ಕರಿ ಸರ್. ಮತ್ತೆ ಇಂಡಿಕೇಟರ್ ಏನಿಲ್ಲ ಸರ್ ಅದಕ್ಕೆ, ಎಲ್ಲ ಬಂದ್ ಚಾವಿ ಇಲ್ಲ ಸರ್ ಇದಕ್ಕೆ.
ಇಂಡಿಕೇಟರ್ ಐತಲ್ಲ ನೋಡು, ಏನೇ ಇಲ್ಲ, ಚಾವಿ ಇಲ್ಲ.
ಎಷ್ಟಾತ್ರಿ?
500 ರೂಪಾಯಿ ಐತಿ, ಫೈನ್ ಹಾಕಿ TT ಹೊರ್ಕೊಡು.
ಏ ಸರ 500 ಕಟ್ ಕಟ್ಟ 500
ಅಲ್ರಿ ಸರ, ಈ 500 ರೂಪಾಯಿ ಕಟ್ಟಕ್ ಬೇಕಲ್ರಿ ಈಗ ನನಗೆ.
ಸರ. ಇನ್ನೊಂದ್ 100 ಹಾಕ್ರಿ, ಅವ್ನ್ ಭಾಳ ಮಾತಾಡ್ತಾನ.
ಹಾಕ್.
600
ಹಾಂ, 600 ರೂಪಾಯಿ ಕಟ್ಟಿ ಗಾಡಿ ಕಡೆ ತಗೊಂಡು ಹೋಗು.
ಅಲ್ರಿ ಸರ, ಅಲ್ರಿ ಸರ, ಈಗ ನೀವು 600 ಅಂತೀರಿ, ನಮ್ ಕಡೆ ಬೇಕಲ್ರಿ ಈ ಸೈಕಲ್.
ಕಟ್ಟಿ ಒಯ್.
ನೀವೇ ಇಟ್ಕೊಂಬಿಡ್ರಿ, ಇದ್ರ ರೇಟನ ಅಷ್ಟ ಇಲ್ರಿ, ನೀವೇ ಇಟ್ಕೊಂಬಿಡ್ರಿ.
ಏ ಏ ಏ ಏ ಏ
ಜವಾಬ್ದಾರಿ ಬೇಕಂತ ನೋಡಂಗಾರ.
500 ರೂಪಾಯಿ ಅಂತ 500 ರೂಪಾಯಿ ಅವ್ರ ಇಟ್ಕೊಳ್ಳಿ. ಸೈಕಲ್ ಯಾವನಿ ಬೇಕಾಗೇತದ.
ಏ ಏ ಬಾರ ಇಲ್ಲಿ, ಬಾರ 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 ಇಲ್ಲಿ.
ಏನ್ ಸರಿ ಮಾಡ್ತೀಯ? ಆ ನಮೂನಿ ರೊಕ್ಕ ಕೇಳ್ತಾರ ಅವ್ರು.
ಸರ್ಗೆ ಹೇಳ್ತೇನೆ, 500 ಬೇಡ, 400 ರೂಪಾಯಿ ಕೊಡ.
400 ಇಲ್ರಿ ನನ್ನ ಕಡೆಗೆ.
ಏ 400 ಕೊಟ್ಬಿಡು ಮರೆ ಅವ್ರಿಗೆ.
ಇಲ್ರಿ ಸರ, ಆಗದಲ್ಲ, ಅಷ್ಟಿಲ್ಲ.
ಏ ಬಾರ ಇಲ್ಲೇ, 300 ಕೊಡ ಅವ್ರಿಗೆ. ಬಾಯ್ 300 ಕೊಡ್ಬಾ.
ಇಲ್ರಿ ಸರ, ನನ್ನ ಕಡೆಗೆ ಅಷ್ಟು ಇಲ್ಲ ಬಿಡ್ರಿ.
ಏ ಬಂದರ ಬಾರ ಇಲ್ಲೇ, ಕಡೆಗೆ 200 ಕೊಡ್ಬಾರ ಅವ್ರಿಗೆ.
ಇಲ್ರಿ, ಇಲ್ಲ ಇಲ್ಲ, ನನ್ನ ಕಡೆಗಿಲ್ಲ.
ಏ ಬಾಯ್, ಏ ಬಾರ ಮರೆ, ಏನು ಬೇಡ, ಸೈಕಲ್ ರೋಯ್ ಬಾ ನಿನ್ ತಗ ಹಿಡಿ ಅತ್ಲಾಗ.
ಕಳ್ಸ್ ಕಳ್ಸ್ ಮರಿ ಅದ, ಕಳ್ಸ್ ಕಳ್ಸ್ ಅವ್ರನ್ನ ಕಳ್ಸತ್ಲ.
ಏ ಹತ್ ಹತ್ ಹತ್ತ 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 ನಡ್ರಿ ನಡ್ರಿ, ಕಾಣಬಾಡ್ರಿ ಇನ್ನೊಂದ್ಸಲ, ಹತ್ರ ನಡ್ರಿ.
ಸೈಕಲ್ ಹಿಡಿತಾರ ಸೈಕಲ್.
ಏನ್ರಿ ಸರ ಕಲೆಕ್ಷನ್ ಜೋರ್ ಆದ್ವ ಏನ್ರಿ ಇವತ್ತ?
ನಾನು ನೋಡಿ ಹಿಂಗ್ ಮಾಡ್ತಾನೆ ಪೊಲೀಸ್, ಬರೋಬ್ಬರಿ ಬುದ್ಧಿ ಕಲ್ಸಿ ಮಾವ.
ನಮ್ಗೇನ್ ಸೈಕಲ್ ನಾವು ಸಿಕ್ತು ಇವತ್ತು.
ಮೊನ್ನೆ ಭಾರಿ ಜಬ್ಬಿದ್ದ, ಇವತ್ತು ಬರೋಬ್ಬರಿ ಮಾಡಿದ್ ನೋಡ್. ಬರೀ ನಾನು ಹೊಡೆಯೋದ ಮಾಡ್ತಾನ, ಕನ್ಸಿನಾಗ ಬಂದು ಹೊಡಿತಾನೆ ನೀವು.
ಅದನ್ ಬಿಡಪ್ಪ, ಅವನು ಭಾರಿ ಕಟ್ಸಿದ್ನು ಮರೆ ಅವನ.
ಏನ್ ಮಾಡ್ತೀವಿ ಬಿಡ ಪಾಪ, ಸೈಕಲಿಗೆಲ್ಲ ನಾವ್ ಹಂಗೆ ಮಕ್ಕಳ.
ಏ ಭಾಳ ಸೋಕಿತ್ರಿ ಅವನಿಗೆ. ಅದಕ್ಕೆ ಹಂಗ್ ಮಾಡಿದ್ದು, ಅದಕ್ಕೆ ಇದ್ ಮಾಡಿದ್ದು ನೋಡಿ ಸರ್ ಎಷ್ಟು.
ಏ ಅಯ್ಯೋ ಲೋ ಮುಂದಪ್ಪ.
ಆಗ್ಯಾವ ಸರ್ ಇವತ್ತು ಖರ್ಚಿಗೆ ಆದವ್ರ.
ಆ ಊಟ.
ಹೋಗನ್ರಿ ಹಂಗಾರ.
ನಡಿ. ಕೊನೆಗೂ ನನ್ನ ಕೈಯಾಗ ಕೊಟ್ನಲ್ಲಪ್ಪ ಕೋಲ.
No, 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 no.
<laughs>